ನಮಸ್ಕಾರ ರೀ, ನಾವು ಹಾವೇರಿದ್ದ ಹನುಮಂತರ ಅಭಿಮಾನಿಗಳು ಮಾತಾಡೋದೆ. ಆಟೋದವ್ರು ಬಿಗ್ ಬಾಸ್ನಲ್ಲಿ ಹನುಮಂತವ್ರು ಭಾರಿ ಚಂದ ಆಟ ಆಡಕತ್ತಾರ. ನಿಷ್ಠುರವಾದಿ, ಅವನ ಮನುಷ್ಯನಾಗ ಏನು ತಿಳಿತೈತಿ ನೋಡಿ ಅದನ್ನ ಮಾತಾಡ್ತಾನ. ಭಾರಿ ಚಂದ ಆಡ್ತಾನ,
ನಮ್ಮ ಹಳ್ಳಿ ಪ್ರತಿಭೆ ಒಟ್ಟು ಬೆಳಿಬೇಕ.
ಚೆನ್ನಾಗ್ ಆಡ್ತಿದ್ದಾನ?
ಮಸ್ತ್ ಆಡ್ತಾನ ರೀ, ಭಾರಿ ಚಂದ ಮಾತಾಡ್ತಾನ.
ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಜನ ಘಟಾನುಘಟಿ ಕಂಟೆಸ್ಟೆಂಟ್ ಇದ್ದಾರೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಮಂಜು ಆಗಿರ್ಬೋದು, ಭವ್ಯ ಆಗಿರ್ಬೋದು, ಮತ್ತೆ ರಜತ್, ಶಿಶಿರ್ ಇವರೆಲ್ಲರೂ ಸೀರಿಯಲ್ ಇಂದ ಹೋಗಿ ಸೀರಿಯಲ್ ಇಂದ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರ.
ಶಶಾಂಕ್ ಹೌದೌದು ಹೌದು.
ಅವ್ರ ನಡುವೆ ಬಿಗ್ ಬಾಸ್ ಅಲ್ಲಿ ಹನುಮಂತ ಗೆಲ್ತಾನ?
ಹಾಂ, ಗೆದಿತಾನ್ರಿ, ಗೆದಲೇಬೇಕು. ಯಾಕೆಂದ್ರೆ ಅವ ಯಾರು ಮುಚ್ಚು ಮಾರಿ ಅವ್ರು ಹೆಚ್ಚು ಇವ್ರು ಹೆಚ್ಚು ಅವನಲ್ಲಿ ಇಲ್ಲ ಇಲ್ಲ. ಯಾಕೆಂದ್ರೆ ಅವನ ಮನುಷ್ಯನ ಏನು ತಿಳಿತೈತಿ ನೋಡಿ ಅದನ್ನೆಲ್ಲ ಅವನೇ ಮಾತಾಡ್ತಾನ.
ಡೈರೆಕ್ಟ್ ಆಗಿ ಸ್ಟ್ರೇಟ್ ಫಾರ್ವರ್ಡ್ ಅವನು.
ಅದಕ್ಕೆ ಅವ್ನು ಗೆಲ್ಲಿಬೇಕು. ನಮ್ಮ ಹಾವೇರಿಯಲ್ಲಿ ಹಳ್ಳಿ ಪ್ರತಿಮೆ ಅವನು, ಗೆದಲೇಬೇಕು. ಅವ ಗೆಲ್ತಾನಂದ ನಮ್ಮ ಹಾವೇರಿಯಲ್ಲಿ
ಗೆಲ್ತಾನ ಭರವಸೆ ಇದೆ ರೀ.
100%
100% ನಂಬಿಕೆ ಐತ್ರಿ ನಮಗೆ. ಹನುಮಂತವ್ರು ಗೆದಿಬೇಕು. ಉತ್ತರ ಕರ್ನಾಟಕದಾಗ ನಮ್ಮ ಹನುಮಂತವ್ರು ಗೆದ್ದಂದ್ರೆ ನಮ್ಮಷ್ಟು ಖುಷಿ ಪಡ್ರೆ ಯಾರಿಲ್ಲ, ಗೆದಲೇಬೇಕು.
ಗೆಲ್ತಾನ ಭರವಸೆ ಇದೆ.
ಫುಲ್ ಭರವಸೆ ಇದೆ ಮೇಡಮ್.
ಹನುಮಂತ ಧನರಾಜು ಬಹಳ ಕ್ಲೋಸ್ ಇರ್ತಾರ ಅವರು.
ಅದಕ್ಕೆ ದೋಸ್ತಿ ಖುಷಿ ಫ್ರೆಂಡ್ಶಿಪ್ ಅಡ್ಡಿ ಇಲ್ಲ, ತುಂಬ ಫ್ರೆಂಡ್ಶಿಪ್ ಐತ್ರಿ.
ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಿ ನೀವು?
ಫ್ರೆಂಡ್ಶಿಪ್
ಫ್ರೆಂಡ್ಶಿಪ್ ಅಡ್ಡಿ ಇಲ್ಲ. ಇದೇ ಥರ ಮುಂದೆ ಹೋದ್ರೆ ಉತ್ತರ
ಕೊನೆವರೆಗೂ ಒಟ್ಟು ಅದೇ ತರ ಫ್ರೆಂಡ್ಶಿಪ್ ಹಂಗೆ ಇರ್ಬೇಕಂತ.
ಹಂಗೆ ಇರಬೇಕು. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಇದು ಬಂತಂದ್ರೆ ನಮ್ಮ ಹನುಮಂತವ್ರು ಗೆದಿಬೇಕು. ನಮಗೆ ಉತ್ತರ ಕರ್ನಾಟಕ ನಮ್ಮ ಹಾವೇರಿ ಇರಲ್ಲ, ನಮ್ಮ ಹನುಮಂತವ್ರು ಗೆದ್ರೆ ಭಾರಿ ನಮ್ಗೆ ಒಳ್ಳೇದು.
ನಿಮಗೆ ಯಾರು ಬರ್ಬೋದು ಅಂತ ಅನಿಸ್ತದ?
ನಮ್ಮ ಹನುಮಂತ ಮತ್ತು ಇವ್ರ ಅವ್ರ ದೋಸ್ತ ಅದಾರಲ್ರಿ ಕುಚ್ಗು ಧನರಾಜ್ ಅವರು ಮತ್ತು ಮೋಕ್ಷಿಕ ಅವ್ರೊಬ್ರು.
ಧನರಾಜ್, ಮೋಕ್ಷಿತ.
ಇನ್ನು ನೋಡ್ಬೇಕ್ರಿ, ಇನ್ನು ಯಾರು ಬರ್ತಾರೆ ನೋಡ್ಬೇಕು. ನಮಗೆ ಇವ್ರಂದ್ರೆ ಇಷ್ಟ ರೀ. ನೋಡಪ್ಪ ಹನುಮಂತಣ್ಣ, ನಾವು ಉತ್ತರ ಕರ್ನಾಟಕದ ಇತ್ತಾಗಂದ ನಾನು ಹನುಮಂತಣ್ಣ ಮಾತಾಡೋದು. ಏನಪ್ಪ ಹೇಳೋದು ಅಂತಂದ್ರೆ, ನಮ್ಮ ಹಾವೇರಿ ಹೆಸರು ಉಳಿಸ್ಬೇಕಪ್ಪ ಅಂದ್ರೆ ನೀ ಗೆದಲೇಬೇಕು. ಬಿಗ್ ಬಾಸ್ ನಮ್ಮಂತ ಹಳ್ಳಿ ಪ್ರತಿಮೆ ಹೋಗ್ಬೇಕಪ್ಪ ಅಂತಂದ್ರೆ ನೀವು ಹೋಗಿ ನಮ್ಮ ಉತ್ತರ ಕರ್ನಾಟಕದಾಗ ಗೆದ್ದು ಬರ್ಬೇಕಂದ್ರೆ ನೀ ಗೆದ್ದು ಬರ್ಬೇಕು. ನೀ ಗೆದ್ದು ಬಂದಂದ್ರೆ ನಮಗೆ ಭಾಳ ತುಂಬಾ ಸಂತೋಷ ಆಗ್ತೈತಿ. ಇಡೀ ನಮ್ಮ ಹಾವೇರಿ ಡಿಸ್ಟಿಕ್ ಪೂರ್ತಿ ನಿನ್ನ ಎತ್ತಿ ಕೊಂಡಾಡ್ತೈತಿ. ಅದಕ್ಕೆ ನೀ ಗೆದ್ದು ಬರಲೇಬೇಕು ಹನುಮಂತಣ್ಣ. ಆಲ್ the best ಹನುಮಂತಣ್ಣ.